ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವೀಡಿಯೋದಲ್ಲಿ ನಾವು ಗಿರ್ಮಿಟ್ ಹೇಗೆ ಮಾಡೋದಂತ ನೋಡ್ಕೊಂಬೋಣ. ಕ್ಲೈಮೇಟ್ ಸಹ ತುಂಬ ಚೇಂಜ್ ಆಗಿದೆ, ಮೋಡ ಮೋಡ ಆಗಿದೆ. ಹಾಗಾಗಿ ಮಕ್ಕಳು ಸಹ ಮನೇಲಿದ್ದಾರೆ. ಇನ್ಮೇಲೆ ದಸರಾ ಹಾಲಿಡೇಸ್ ಅಲ್ಲ, ಹಾಗಾಗಿ ಏನಾದರೂ ಒಂದು ದಿನ ಕೇಳ್ತಾ ಇರ್ತಾರೆ. ನಾನಿವತ್ತು ಫಸ್ಟ್ ಡೇ ದಸರಾ ಹಾಲಿಡೇ, ಇವತ್ತು ನಾನು ಗಿರ್ಮಿಟ್ ಮಾಡಿದ್ದೀನಿ. ಹೇಗೆ ಮಾಡೋದು ಅಂತ ನೋಡ್ಕೊಂಬಂದ್ಬಿಡೋಣ. ನಾನಿಲ್ಲಿ ಒಂದು ಪಾತ್ರೆಗೆ ಒಂದು 4ರಿಂದ 5 ಸ್ಪೂನಷ್ಟು ಎಣ್ಣೆ ಇಟ್ಟಿದ್ದೀನಿ. ಎಣ್ಣೆ ಸಹ ಕಾದಿದೆ. ಇವಾಗ ನಾನು ಸಾಸಿವೆ ಜೀರಿಗೆ ಹಾಕಿ ಚಟಪಾಟ ಅಂದಮೇಲೆ ನಾನು ಈರುಳ್ಳಿ ಹಾಕ್ಕೊತಾ ಇದ್ದೀನಿ ಹಾಗೂ ಮೆಣಸಿನ್ಕಾಯಿ ಹಾಕಿದ್ದೀನಿ. ನಾನಿಲ್ಲಿ ಒಂದು 4 ಈರುಳ್ಳಿ ಹಾಕಿದ್ದೀನಿ, ಒಂದು 5ರಿಂದ 6 ನಾನಿಲ್ಲಿ ಮೆಣಸಿನ್ಕಾಯಿ ಹಾಕಿದ್ದೀನಿ. ಅಕಸ್ಮಾತ್ ಮೆಣಸಿನ್ಕಾಯಿ ಬೇಡ ಅನ್ನೋರು ಖಾರದ ಪುಡಿ ಸಹ ಹಾಕ್ಕೋಬೋದು, ಚಿಲ್ಲಿ ಪೌಡರ್. ಚೆನ್ನಾಗಿದ್ದನ್ನ ಮಿಕ್ಸ್ ಮಾಡೋಣ. ಆ ಈರುಳ್ಳಿ ಜಾಸ್ತಿ ಇದಕ್ಕೆ ಗಿರ್ಮಿಟ್ಟಿಗೆ ಫ್ರೈ ಆಗಬಾರ್ದು, ಸ್ವಲ್ಪ ಅರ್ಧಂಬರ್ಧ ಆಗಬೇಕು. ಸ್ವಲ್ಪ ಕಲರ್ಗೆ ನಾನಿಲ್ಲಿ ಅರಿಶಿನ ಹಾಕಿದ್ದೀನಿ. ಹಾಗೂ ಮೇನ್ ಇದಕ್ಕೆ ಹುಣಸೆಹಣ್ಣು ಒಂದು ಗ್ಲಾಸಷ್ಟು ನಾನಿಲ್ಲಿ, ಅಂದರೆ ನಿಂಬೆಹಣ್ಣು ಗಾತ್ರಕ್ಕಿಂತ ಜಾಸ್ತಿನೇ ನಾನಿಲ್ಲಿ ಹುಣಸೆಹಣ್ಣು ಹಾಕ್ಕೊಂಡಿದ್ದೆ, ಅದರದ್ದು ನಾನಿಲ್ಲಿ ರಸ ಹಾಕಿದ್ದೀನಿ. ಚೆನ್ನಾಗಿ ಇದು ಫ್ರೈ ಆಗಬೇಕು. ಎಲ್ಲಿವರೆಗೂ ಇದು ಫ್ರೈ ಆಗಬೇಕು ಅಂದರೆ ಇದರಲ್ಲಿರೋ ಎಣ್ಣೆಯೆಲ್ಲ ಸೈಡ್ಗೆ ಬಿಟ್ಕೋಬೇಕು, ಅಲ್ಲಿವರೆಗೂ ಇದು ಚೆನ್ನಾಗಿ ಫ್ರೈ ಆಗಬೇಕು. ತುಂಬ ಚೆನ್ನಾಗಾಗುತ್ತೆ ಗಿರ್ಮಿಟ್ಟು, ಖಂಡಿತ ಈ ರೀತಿ ಮಾಡಿ ನೋಡಿ. ನಾನಿಲ್ಲಿ ಸ್ವಲ್ಪ ಬೆಲ್ಲ ಹಾಕಿದ್ದೀನಿ. ಖಂಡಿತ ಬೆಲ್ಲ ಗಿರ್ಮಿಟ್ಟಿಗೆ ಮೇನ್ ಹಾಕಲೇಬೇಕು ಬೆಲ್ಲ. ಇವಾಗ ನೋಡಿ ಚೆನ್ನಾಗಿ ಕುದ್ದಿದೆ. ಇವಾಗ ನಾನು ಉಪ್ಪು ಹಾಕ್ತಾಯಿದ್ದೀನಿ ರುಚಿಗೆ ತಕ್ಕಷ್ಟು. ಬೆಲ್ಲ ಸಹ ಕರಗಲಿ. ನಾವು ಇಲ್ಲಿ ಅಳ್ಳುಪ್ಪು ಬಳಸ್ತಾ ಇದ್ದೀನಿ ನೋಡಿ. ಈ ಥರ ಚೆನ್ನಾಗಿ ಎಣ್ಣೆ ಬಿಟ್ಕೊಂಡ್ಮೇಲೆ ನಾನಿಲ್ಲಿ ರುಚಿಗೆ ತಕ್ಕಷ್ಟು ಅಳ್ಳುಪ್ಪು ಹಾಕ್ತಾಯಿದ್ದೀನಿ. ಇದಕ್ಕೆ ನೀರು ಹಾಕೋದು ಏನು ಬೇಡ, ನಾವು ಹುಣಸೆಹಣ್ಣು ರಸ ಎಲ್ಲ ಹಿಂಡಿರ್ತೀವಲ್ಲ, ಅದೇ ನೀರಿಗೆ ಇದು ಕರಗೋಗುತ್ತೆ ಉಪ್ಪು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಉಪ್ಪು ಕರಗೋವರೆಗೂ ಕೈ ಆಡಿಸಿ ನೆಕ್ಸ್ಟ್ ಕೊನೆಗೆ ಇದ್ದೇ ಇದೆ ಎಲ್ಲ ಕೊತ್ತಂಬರಿ ಹಾಕಿದರೆ ಮುಗೀತು. ಸೂಪರಾಗಿರುವಂತಹ ಗಿರ್ಮಿಟ್ಟಿಗೆ ಬೇಕಾಗಿರುವಂತಹ ಹುಳಿ ರೆಡಿಯಾಗೋಗುತ್ತೆ ನೋಡಿ. ಚೆನ್ನಾಗಿ ಇದು ಕುದಿಬೇಕು. ಹುಣಸೆಹಣ್ಣು ಆಮೇಲೆ ಬೆಲ್ಲ ಎಲ್ಲ ಚೆನ್ನಾಗಿ ಕುದ್ದು ಈ ರೀತಿ ನೋಡಿ ಎಣ್ಣೆ ಎಲ್ಲ ಆಚೆ ಬಿಡಬೇಕು. ಆವಾಗಲೇ ಸೂಪರಾಗಿರುವಂತಹ ಗಿರ್ಮಿಟ್ಟಿಗೆ ಹುಳಿ ರೆಡಿಯಾಗೋದು ನೋಡಿ. ವಾವ್! ಇವಾಗ ಇದನ್ನು ಸ್ಟವ್ ಆಫ್ ಮಾಡಿ ನೆಕ್ಸ್ಟ್ ನಾವು ಗಿರ್ಮಿಟ್ ಮಾಡೋಕ್ಕೆ ಪೂರಿ ಎಲ್ಲ ಬೇಕು ನೋಡ್ಕೊಂಬಂದ್ಬಿಡೋಣ. ನೋಡಿ, ನಾನಿಲ್ಲಿ ಒಂದು ಕಪ್ಪಷ್ಟು ನಾನಿಲ್ಲಿ ಮಂಡಾಳು ಅಂತೀರ ಅಥವಾ ನಾವು ಇಲ್ಲಿ ಮಂಡಾಳು ಅಂತೀವಿ, ನೀವು ಪೂರಿ ಅಂತೀರ. ಹಾಗಾಗಿ ನೋಡಿ ಎಷ್ಟು ಬೇಕೋ ನೋಡಿ ನೀವು ಅಷ್ಟು ತಗೊಳ್ಳೋ. ಪಾತ್ರೆ ಮಾತ್ರ ನಿಜವಾಗ್ಲೂ ಇದೇ ರೀತಿ ಪಾತ್ರೆ ಇರಬೇಕು. ಅಗ್ಲಂದೆಲ್ಲ ಪಾತ್ರೆ ಇದ್ದರೆ ಗಿರ್ಮಿಟ್ಟಿಗೆ ಚೆನ್ನಾಗಿ ಬರೋದಿಲ್ಲ. ನೋಡಿ ಈ ರೀತಿ ಅದನ್ನ ಚೆನ್ನಾಗಿ ಕಲಸ್ಕೋಬೇಕು. ಹುಳಿ ಹಾಕ್ಕೊಂಡು ಆಮೇಲೆ ಎಲ್ಲ ಮಂಡಾಳನ್ನ ಒಂದೇ ಸಲ ಹಾಕಿ ಕಲಸ್ಬಾರ್ದು ಯಾವಾಗಲೂ.
ಯಾರಿಗೆ ನೋಡಿ ಜನ ನೋಡಿ ನೋಡಿ ಎಷ್ಟು ಬೇಕೋ ಅಷ್ಟಷ್ಟೇ ಕಲಸ್ಕೊಳ್ಳಿ. ಚೆನ್ನಾಗಿ ಹುಳಿ ಮತ್ತು ಮಂಡಾಳು ಕಲಸಿದ ಮೇಲೆ ನಾನಿಲ್ಲಿ 2 ಸ್ಪೂನಷ್ಟು ನಾನು ಪುಟಾಣಿ ಪುಡಿ ಹಾಕ್ತಾಯಿದ್ದೀನಿ, ಹುರ್ಗಡ್ಲೆ ಪುಡಿ. ಆಮೇಲೆ 2 ಸ್ಪೂನಷ್ಟು ನಾನಿಲ್ಲಿ ಈರುಳ್ಳಿ ಹಾಕ್ತಾಯಿದ್ದೀನಿ ಹಾಗೂ 1 ಸ್ಪೂನಷ್ಟು ಟೊಮೆಟೊ ಹಾಕ್ತಾಯಿದ್ದೀನಿ. ಟೊಮೆಟೊ ನಿಮ್ಮಿಷ್ಟ. ಚೆನ್ನಾಗಿ ಇದನ್ನು ಕಲಸಬೇಕು, ಅದೇ ರೀತಿ ಪಾತ್ರೆ ಇರಬೇಕು. ಚೆನ್ನಾಗಿ ಇದನ್ನ ಕಲಸಿ ನೆಕ್ಸ್ಟ್ ಸರ್ವ್ ಮಾಡಿಬಿಟ್ರೆ ಸೂಪರಾಗಿರುವಂತಹ ಗಿರ್ಮಿಟ್ ರೆಡಿಯಾಗೋಗುತ್ತೆ ನೋಡಿ. ವಾವ್, ಖಂಡಿತ ಸೂಪರಾಗಿ ಉಪ್ಪು ಹುಳಿ ಖಾರ ಪರ್ಫೆಕ್ಟಾಗಿರಬೇಕು, ತುಂಬ ಚೆನ್ನಾಗಾಗುತ್ತೆ. ಮೇಲೆ ಗಾರ್ನಿಷ್ಗೆ ನಾನಿಲ್ಲಿ ಈರುಳ್ಳಿ ಹಾಕ್ತಾಯಿದ್ದೀನಿ ಹಾಗೂ ಟೊಮೆಟೊ ಹಾಗೂ ಸೇವ್ ಹಾಕ್ತಾಯಿದ್ದೀನಿ ನೋಡಿ. ಕೊನೆಗೆ ನಾನಿಲ್ಲಿ ಕೊತ್ತಂಬರಿ ಸಹ ಹಾಕಿ, ಬೇಕಾದರೆ ನೀವು ಲೆಮನ್ ನಿಂಬೆಹಣ್ಣು ಸಹ ಹಿಂಡ್ಕೋಬೋದು, ತುಂಬ ಚೆನ್ನಾಗಾಗುತ್ತೆ. ಬಟ್ ಟೊಮೆಟೊ ಹಾಕಿರೋದ್ರಿಂದ ಹಾಗೆ ಹುಣಸೆಹಣ್ಣು ಸಹ ಹಿಂಡಿರೋದ್ರಿಂದ ಲೆಮನ್ ಅಷ್ಟು ಅವಶ್ಯಕತೆ ಇರಲ್ಲ, ಬೇಕಂದರೆ ಹಿಂಡ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ ನೋಡಿ. ವಾವ್, ಸಾಯಂಕಾಲದ ಸ್ನ್ಯಾಕ್ಸ್ಗೆ ಸೂಪರ್ ಆದಂತಹ ಗಿರ್ಮಿಟ್ ರೆಡಿಯಾಗೋಯ್ತು ನೋಡಿ. ಎಷ್ಟು ಚೆನ್ನಾಗಿದೆ ಅಲ್ಲ, ಹೊರಗಡೆ ಸಿಗುವಂತಹ ಟೇಸ್ಟೇ ಸಿಗುತ್ತೆ. ಟ್ರೈ ಮಾಡಿ ನೋಡಿ.